ಜಿಲ್ಲೆ ಮುಳಬಾಗಿಲು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಾನು doctor Parameshwar C M, Smiles Piles ಆಸ್ಪತ್ರೆ, ಬೆಂಗಳೂರಿನಿಂದ ಮಾತಾಡುತ್ತಿದ್ದೇನೆ. ನಮ್ಮ ಆಸ್ಪತ್ರೆ ವತಿಯಿಂದ ನಾವು ಶ್ರೀನಿವಾಸಪುರ ಮತ್ತು ಚಿಂತಾಮಣಿಯಲ್ಲಿ ಯಶಸ್ವಿಯಾಗಿ ಸ್ಮೈಲ್ಸ್ ಉಚಿತ ತಪಾಸಣಾ ಶಿರ- ಶಿಬಿರವನ್ನು ಏರ್ಪಡಿಸಿ, ನಂತರ ಈಗ ಮುಳಬಾಗಿಲು ತಾಲೂಕಿಗೆ ಇಪ್ಪತ್ನಾಲ್ಕು ನವೆಂಬರ್ ಭಾನುವಾರ ಮುಳಬಾಗಿಲಿಗೆ ಬರ್ತಾ ಇದ್ದೇವೆ. ಯಾರಿಗೇ ಆಗಲಿ ಪೈಲ್ಸ್, ಫಿಷರ್, ಫಿಸ್ಚುಲಾ ಇದ್ರೆ ಅದನ್ನು ಉದಾಸೀನ ಮಾಡಬಾರ್ದು. ಏಕೆಂತ ಹೇಳಿದ್ರೆ ಅದು ಮಲಬದ್ಧತೆಯಲ್ಲಿ ಆದರೆ ಅಥವಾ ಮಲವಿಸರ್ಜನೆ ಮಾಡಬೇಕಾದ್ರೆ ರಕ್ತ ಹೋದರೆ ಅದು ಕ್ಯಾನ್ಸರ್ ಸಹ ಆಗಿರ್ಬೋದು. ಪೈಲ್ಸ್ ಅಲ್ದೇನೆ inflammatory bowel disease, Crohn's disease, ulcerative colitis, so ಬೇರೆ ಬೇರೆ ಜಠರಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳಿರ್ಬೋದು. ಹಾಗಾಗಿ ಪೈಲ್ಸ್, ಫಿಷರ್, ಫಿಸ್ಚುಲಾ ಈ ಕಾಯಿಲೆಗಳು ಮಾತ್ರ ಯಾವುದೇ ಕಾರಣಕ್ಕೂ ಉದಾಸೀನ ಮಾಡಬೇಡಿ. ಮತ್ತೆ ನಕಲಿ ವೈದ್ಯರು ಬಹಳಷ್ಟು ಜನ ಇದ್ದಾರೆ ಮುಳಬಾಗ್ಲಲ್ಲಿ. ನಕಲಿ ವೈದ್ಯರ ಹತ್ರ ಹೋಗಬೇಡಿ ನೀವು. ನಾವು ಇಪ್ಪತ್ನಾಲ್ಕು ಮುಳಬಾಗ್ಲು ಬರ್ತಾ ಇದೀವಿ ತಮ್ಮ ಸೇವೆ ಮಾಡಲಿಕ್ಕೆ. ಎಲ್ಲರೂ ಬಂದು ಈ ಒಂದು ಕ್ಯಾಂಪ್ನ ಉಪಯೋಗ ಪಡೆದುಕೊ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರಗಳು. ಇಪ್ಪತ್ನಾಲ್ಕು ಮುಳಬಾಗ್ಲಲ್ಲಿ ಭೇಟಿಯಾಗೋಣ. ಧನ್ಯವಾದ.